Hi everyone, welcome to bhatthada kanaja YouTube channel. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಹಾಲು ಗೆಣಸು ಮಾಡ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಈ ರೆಸಿಪಿನ ಮಾಡಿ ನೋಡಿ, ನೀವೇ ಪದೇ ಪದೇ ಮಾಡ್ಕೊತೀರ, ಅಷ್ಟು ಸೂಪರಾಗಿರುತ್ತೆ. ಈ ಹಾಲು ಗೆಣಸು ಮಾಡೋದು ತುಂಬಾ ಈಸಿ, ಕ್ವಿಕ್ಕಾಗಿ ಮಾಡ್ಕೊಬೋದು. ಅಷ್ಟು ಸೂಪರಾಗಿರ್ತಕ್ಕಂಥ ಈ ಗೆಣಸಿನ ರೆಸಿಪಿನ ನಾನು ಈಸಿಯಾಗಿ ನಿಮಗೆ ತೋರಿಸ್ತಿದ್ದೀನಿ. ನೀವು ಈ ರೆಸಿಪಿನ ಟೇಸ್ಟ್ ಮಾಡಿದ್ರಂತೂ ಪದೇ ಪದೇ ಮಾಡ್ಕೊಂಡು ತಿಂತೀರಾ, ಅಷ್ಟು ಸೂಪರಾಗಿರ್ತಕ್ಕಂಥ ಈ ಹಾಲು ಗೆಣಸನ್ನ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು. ಇದಕ್ಕೇನು ಹೆಚ್ಚಿಗೆ ಟೈಮ್ ಕೂಡ ತೊಗೊಳ್ಳಲ್ಲ, ಅಷ್ಟು ಈಸಿಯಾಗಿ ಮಾಡ್ಕೋಬೋದು ಈ ಹಾಲು ಗೆಣಸನ್ನ. ತುಂಬ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಹಾಕಿದರೆ ಸಾಕು ಈ ಗೆಣಸು ಮಾಡಲಿಕ್ಕೆ. ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ನಾನು 4ರಿಂದ 5 ಗೆಣಸು ತೊಗೊಂಡಿದ್ದೀನಿ. ಸಿಹಿ ಗೆಣಸು ಅಂತಾರಲ್ವ, ಅದು 4ರಿಂದ 5 ಆದರೆ ಸಾಕು. ನಾನಿಲ್ಲಿ 1 ಕಪ್ ಆಗೋವಷ್ಟು ಗಟ್ಟಿ ಹಾಲು ತೊಗೊಂಡಿದ್ದೀನಿ. ಇದಕ್ಕೇ 200ರಿಂದ 250 ಗ್ರಾಮ್ ಆಗೋವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಪುಡಿ ತೊಗೊಂಡಿದ್ದೀನಿ. ಇದು ಟೇಸ್ಟ್ ಹೆಚ್ಚಿಗೆ ಆಗುತ್ತೆ, ಸೊ ಹಂಗಾಗಿ ಕಂಪಲ್ಸರಿ ತೊಗೊಳ್ಳಿ. ನೀವು ತೊಗೊಂಡಿರ್ತಕ್ಕಂಥ ಸಿಹಿ ಗೆಣಸನ್ನ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ನೀಟಾಗಿ ತೊಳೆದ್ಬಿಡಿ, ಯಾಕಂದರೆ ಅದರಲ್ಲಿ ತುಂಬ ಮಣ್ಣಿರುತ್ತೆ. ಸೊ ಹಂಗಾಗಿ ಫಸ್ಟು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಾದಮೇಲೆ ಈ ರೆಸಿಪಿನ ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟೇ ಈ ಥರ ಎಲ್ಲ ಗೆಣಸನ್ನ ಒಂದು ಪಾತ್ರೆಲಿ ಹಾಕ್ಕೊಂಡು ನೀರು ಹಾಕ್ಕೊಂಡು ನೀಟಾಗಿ ಒಂದು 3ರಿಂದ 4 ಸಾರಿ ವಾಶ್ ಮಾಡ್ಕೊಂಬಿಡಿ. ಅದರಲ್ಲಿರ್ತಕ್ಕಂಥ ಮಣ್ಣೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಒಂದು ಪಾತ್ರೆಲಿ ಹಾಕ್ಕೊಂಡು ಚೆನ್ನಾಗಿ ಕುದಿಲಿಕ್ಕೆ ಇಡಬೇಕು. ಅದಕ್ಕೋಸ್ಕರನೇ ನಾವು ಗೆಣಸನ್ನ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು ಫಸ್ಟೇ. ಆಲ್ಮೋಸ್ಟು ಗೆಣಸು ಕುದಿಯೋಕ್ಕೆ ನೀರು ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಗೆಣಸು ಆ ಪಾತ್ರೆ ಒಳಗೆ ಮುಳುಗಿರಬೇಕು, ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ನೀರು ಹಾಕ್ಕೊಂಡು ಗೆಣಸನ್ನ ನೀವು ಉದ್ದುದ್ದಕ್ಕಿದ್ರೆ ಕಟ್ ಮಾಡ್ಕೊಂಡು ಬೇಕಾದರೂ ಕುದಿಲಿಕ್ಕೆ ಇಡಬೋದು. ನಾನು ಈ ಥರ ಕಟ್ ಮಾಡಿಕೊಂಡು ಕುದಿಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಪ್ಲೇಟ್ ಮುಚ್ಚಿ ಕುದಿಯೋಕೆ ಇಟ್ಬಿಡಿ. ಕುದ್ದಾದಮೇಲೆ ಈ ಥರ ಚೆನ್ನಾಗಿ ಸಿಪ್ಪೆ ಬಿಚ್ಚಿಬಿಡುತ್ತೆ ಕುದೀತಾ ಕುದೀತಾನೆ, ಬಟ್ ಅದು ಒಳಗಡೆ ಬೆಂದಿರಂಗಿಲ್ಲ. ಒಂದೊಂದು ಗೆಣಸು ಬೆಂದ್ಬಿಡುತ್ತೆ, ಒಂದೊಂದು ಗೆಣಸು ಸಿಪ್ಪೆ ಬಿಚ್ಚಿದ್ರು ಕೂಡ ಬೆಂದಿರಂಗಿಲ್ಲ. ಇವಾಗ ಸ್ಪೂನಿಂದ ಸಿಪ್ಪೆ ಬಿಚ್ಚಿ ತೋರಿಸ್ತಿದ್ದೀನಿ ನೋಡಿ. ಇವಾಗ ಈ ಥರ ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ ಫೀಲ್ ಕೊಡುತ್ತೆ, ಬಟ್ ಅದು ಬೆಂದಿರಂಗಿಲ್ಲ. ಸ್ವಲ್ಪ ಟಚ್ ಮಾಡಿ ನೋಡಿ, ಒಳಗಡೆ ಏನಾದರೂ ಚೆನ್ನಾಗಿ ಬೆಂದಿತ್ತಪ್ಪ ಅಂದರೆ ಮಾತ್ರ ನೀವು ಸ್ಟವ್ ಆಫ್ ಮಾಡಿ, ಇಲ್ಲ ಅಂತಂದರೆ ಇನ್ನೂ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಟ್ಬಿಡಿ. ಚೆನ್ನಾಗಿ ಕುದ್ದಾದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಪ್ಲೇಟ್ನ ಮುಚ್ಚಿ ಹಾಗೆ ಇಟ್ಬಿಡಿ. ಅದು ಗೆಣಸೆಲ್ಲ ಆರಿ ಅಂದರೆ ತಣ್ಣಗಾಗಬೇಕು, ಕೂಲ್ ಆಗಬೇಕು. ಅಲ್ಲಿವರೆಗೂ ಹಾಗೆ ಬಿಟ್ಬಿಡಿ. ಬಿಸಿ ಬಿಸಿದ್ನೇ ನೀವು ಸಿಪ್ಪೆ ಬಿಚ್ಚಕ್ಕೆ ಹೋಗಬೇಡಿ. ಅಕಸ್ಮಾತ್ ಸಿಪ್ಪೆ ಬಿಚ್ಚಿಲ್ಲಪ್ಪ ಗೆಣಸು ಅಂತಂದರೆ, ಯಾಕಂದರೆ ಬಿಸಿದ್ರಲ್ಲಿ ತುಂಬಾ ಅದು ಹೀಟಲ್ಲಿದ್ದಾಗ ಬಿಚ್ಚಕ್ಕೂ ಕೂಡ ನಿಮಗೆ ಕಂಫರ್ಟ್ ಆಗಲ್ಲ. ಆ ಗೆಣಸು ಆರೋ ಅಷ್ಟೊತ್ತಿಗೆ ನಾವು ಹಾಲು ರೆಡಿ ಮಾಡ್ಕೊಳ್ಳೋಣ. ಹಾಲಿಗೆ ನಾವು ಒಂದು ಪಾತ್ರೆಯಲ್ಲಿ ಬೆಲ್ಲ ಏನು ತೊಗೊಂಡಿದ್ವೋ ಆ ಬೆಲ್ಲಕ್ಕೆ ಒಂದು ಚಿಕ್ಕ ಗ್ಲಾಸಿಂದ ನೀರು ಹಾಕ್ಕೊಂಬಿಡಿ. ನೀರು ಹಾಕ್ಕೊಂಡಾದಮೇಲೆ ಅದನ್ನು ಕರಗಲಿಕ್ಕೆ ಇಟ್ಬಿಡಿ. ಚೆನ್ನಾಗಿ ಕರಗಬೇಕು. ಬೆಲ್ಲ ಏನಕ್ಕೆ ಕರಗಿಸ್ಬೇಕಪ್ಪ ಅಂದರೆ ಅದರಲ್ಲಿ ಆಲ್ಮೋಸ್ಟು ಕಲ್ಲು ಇಲ್ಲಾಂದರೆ ಧೂಳು ಏನಾದರೂ ಇರುತ್ತಲ್ವ, ಸೊ ಹಂಗಾಗಿ ನಾವು ಈ ಥರ ಕರಗಿಸ್ಕೊಂಬಿಡ್ಬೇಕು. ನಾನು ಗ್ಯಾಸ್ ಆನ್ ಮಾಡಿ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕರಗಿಸ್ಕೊತಿದ್ದೀನಿ. ಕರಗಿದಾದಮೇಲೆ ನೀವು ಸ್ಟವ್ ಆಫ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಒಂದು ಜರಡಿ ತೊಗೊಂಡು ಖಾಲಿ ಪಾತ್ರೆಗೆ ಈ ಥರ ಸೋಸ್ಕೊಂಬಿಡಿ. ಸೋಸ್ಕೊಂಡಾದಮೇಲೆ ಇದಕ್ಕೆ ನೀವು ಶುಂಠಿ ಮತ್ತು ಹಾಲನ್ನ ಹಾಕಬೇಕು. ನೀವು ಬಿಸಿ ಇದ್ದಾಗೆ ಶುಂಠಿ ಪುಡಿ ಆಗಲಿ ಹಾಲಾಗಲಿ ಹಾಕೋಕ್ಕೆ ಹೋಗ್ಬಿಡಿ. ಯಾಕಂತಂದರೆ ಬಿಸಿ ಬೆಲ್ಲದೊಳಗೆ ಹಾಲು ಹಾಕಿದರೆ ಹಾಲು ಮತ್ತು ಬೆಲ್ಲ ಸೇರಿ ಒಡೆಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಬೆಲ್ಲನ ಕರಗಿಸ್ಕೊಂಡು ಸೋಸ್ಕೊಂಬಿಡಿ ಸಪ್ರೇಟಾಗಿ. ಅದು ಸ್ವಲ್ಪ ಉಗುರು ಬೆಚ್ಚಗೆ ಆಗಿದೆಯಪ್ಪ ಅಂತ ಅನಿಸಿದಾದಮೇಲೆ ಅದಕ್ಕೆ ಈ ಶುಂಠಿ ಪೌಡ್ರನ್ನ ಮತ್ತು ಹಾಲನ್ನ ಹಾಕ್ಕೊಳ್ಳಿ. ಅದಕ್ಕಿಂತ ಮುಂಚೆ ಹಾಕಿ ಹಾಲನ್ನ ಬೆಲ್ಲನ ಒಂದೇದ್ರಲ್ಲಿ ಹಾಕಿ ಕುದಿಸಿ ಸೋಸೋಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಯಾಕಂದರೆ ಅವೆರಡು ಒಡೆದೋಗ್ಬಿಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಬಿಸಿ ಇದ್ದಾಗ ಅವೆರಡನ್ನೂ ಮಿಕ್ಸ್ ಮಾಡಬೇಡಿ. ಇವಾಗ ನೋಡಿರಿ, ಹಾಲು ರೆಡಿ ಆಯಿತು. ಈ ಥರ ಸ್ವಲ್ಪ ಉಗುರು ಬೆಚ್ಚಗೆ ಆದಮೇಲೆ ಮೂರನ್ನು ಮಿಕ್ಸ್ ಮಾಡಿ ಸೂಪರ್ ಟೇಸ್ಟ್ ಇರುತ್ತೆ. ನೀವು ಹಾಲನ್ನ ಇದನ್ನು ಹಾಗೆ ಬೇಕಾದ್ರೆ ಕುಡಿಬೋದು, ಅಷ್ಟು ಸಖತ್ತಾಗಿದ್ದು ಥಿಕ್ನೆಸ್ಸು ಬಂದಿರುತ್ತೆ ಮತ್ತು ಟೇಸ್ಟಿಯಾಗಿ ಇರುತ್ತೆ. ನೀವು ಆಲ್ಮೋಸ್ಟು ಸ್ವಲ್ಪ ಗಟ್ಟಿ ಹಾಲನ್ನೇ ಯೂಸ್ ಮಾಡಿ. ನಾನಿವಾಗ ಗೆಣಸನ್ನ ಮೇಲಿನ ಸಿಪ್ಪೆ ಎಲ್ಲ ತಕ್ಕೊಂಡು ಈ ಥರ ಕಟ್ ಮಾಡ್ಕೊತಿದ್ದೀನಿ. ನೀವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಬೋದು. ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡ್ತಿದ್ದೀನಿ ನಾನು. ಈ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಉದ್ದುದಕ್ಕಾದರೂ ಕಟ್ ಮಾಡ್ಕೋಬೋದು. ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡಿಕೊಂಡು ಇದನ್ನು ಹಾಲೊಳಗೆ ಡಿಪ್ ಮಾಡ್ಕೊಂಡು ಬೇಕಾದರೂ ತಿನ್ಬೋದು. ಇದು ಸಿಹಿ ಗೆಣಸಾಗಿರೋದ್ರಿಂದ ಬೇಯಿಸಿದಾದಮೇಲೆ ಸಿಪ್ಪೆ ತೆಗೆದು ಹಾಗೆ ಬೇಕಾದರೂ ಕೆಲವೊಬ್ಬರು ತಿಂತಾರೆ. ಹಾಗೆ ಇಷ್ಟಪಡಲಾರ್ದರು ಈ ಥರ ಗೆಣಸಿಗೆ ಹಾಲು ರೆಡಿ ಮಾಡಿಕೊಂಡು ಇದರೊಳಗೆ ಡಿಪ್ ಮಾಡ್ಕೊಂಡು ಬೇಕಾದರೂ ತಿನ್ಬೋದು. ಕೆಲವೊಬ್ಬರು ಸಿಹಿ ಗೆಣಸನ್ನ ಬೇಯಿಸ್ಲಾರ್ದಂಗೆ ಬೇಕಾದ್ರೂ ತಿಂತಾರೆ, ಕೆಲವೊಬ್ಬರು ಬರೀ ಬಾಯ್ಲ್ ಮಾಡಿಕೊಂಡು ಹಾಲು ಇಲ್ದಂಗೆ ಕೂಡ ತಿಂತಾರೆ, ಕೆಲವೊಬ್ಬರು ಈ ಥರ ಹಾಲು ರೆಡಿ ಮಾಡ್ಕೊಂಡು ಕೂಡ ತಿಂತಾರೆ. ಸಖತ್ ಟೇಸ್ಟ್ ಇರುತ್ತೆ. ಈ ಹಾಲು ಗೆಣಸನ್ನ ಇನ್ನೊಂದು ರೀತಿಲಿ ಕೂಡ ತಿಂತಾರೆ. ಗೆಣಸನ್ನ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದರೊಳಗೆ ಹಾಲು ಹಾಕ್ಕೊಂಡು ಕೂಡ ತಿಂದರೆ ಸಖತ್ತಾಗಿರುತ್ತೆ ಇದು ಹಾಲು ಗೆಣಸು. ಇವಾಗ ತೋರಿಸ್ತಿದ್ದೀನಿ ನೋಡಿ. ಒಂದು ಪ್ಲೇಟ್ ಒಳಗೆ ಈ ಪೀಸ್ಗಳನ್ನೆಲ್ಲ ತಗೊಳ್ಳಿ, ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಬೆಂದಿದ್ರೆ ಮಾತ್ರ ಈ ಥರ ಸ್ಮ್ಯಾಶ್ ಆಗುತ್ತೆ. ಅದಕ್ಕೆ ನೀವು ಬೇಯಿಸ್ಕೋಬೇಕಾದ್ರೇ ಚೆನ್ನಾಗಿ ಬೇಯಿಸ್ಕೊಂಬಿಡಿ ಗೆಣಸನ್ನ. ಈ ಥರ ನೀಟಾಗೆಲ್ಲ ಸ್ಮ್ಯಾಶ್ ಆದಮೇಲೆ ಇದರೊಳಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಅಂತೂ ಸಖತ್ತಾಗಿರುತ್ತೆ. ಈಗ ನಮ್ಮ ಕಡೆ ಅಂತೂ ಇದನ್ನು ಅಮೃತ ಅಂತಲೇ ಅಂತಾರೆ, ಅಷ್ಟು ಟೇಸ್ಟಿಯಾಗಿರ್ತಕ್ಕಂಥ ಇದು ಹಾಲು ಗೆಣಸು. ನೋಡಿರಿ, ಇವಾಗ ಗೆಣಸನ್ನೆಲ್ಲ ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಇದರೊಳಗೇ ಹಾಲು ಹಾಕ್ಕೊಂಡು ಚೆನ್ನಾಗಿ ಈ ಥರ ಕಲಿಸ್ಕೊಂಡು ತಿನ್ನಿರಿ, ಸಖತ್ ಟೇಸ್ಟ್ ಇರುತ್ತೆ. ನೀವೇನಾದರೂ ಈ ಹಾಲು ಗೆಣಸನ್ನ ನೋಡಿ ಟ್ರೈ ಮಾಡಿ ಹೊಸ ಟೇಸ್ಟ್ ಏನಾದರೂ ನಿಮ್ಗೆ ಅನಿಸಿತ್ತಪ್ಪ ಅಂದರೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೀವೇನಾದರೂ ನನ್ನ ಚಾನಲಲ್ಲಿ ಹೊಸ್ದಾಗಿ ಈ ರೆಸಿಪಿನ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲಲ್ಲಿ ಬೇರೆ ಬೇರೆ ಡಿಫ್ರೆಂಟಾಗಿರ್ತಕ್ಕಂಥ ರೆಸಿಪೀಸ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲ ವೀಡಿಯೋನೂ ವಾಚ್ ಮಾಡಿ ಹೇಗೆ ಬಂದಿತ್ತು ಅಂತ ಕೂಡ ಕಮೆಂಟ್ ಮಾಡಿ. ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇವತ್ತಿನ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಅಕಸ್ಮಾತ್ ಯಾರಾದರೂ ಹಾಗೆ ಸಬ್ಸ್ಕ್ರೈಬ್ ಮಾಡಿದರೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿದರೆ ನಾನು ಹಾಕಿರ್ತಕ್ಕಂಥ ಹೊಸ ವೀಡಿಯೋದು ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ. ಹಾಗಾಗಿ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ನಿಮ್ಮಲ್ಲಿ ಕೇಳ್ಕೊತ ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.